ನಡ್ರಿ ಒಳಗೆ. ನಡ್ರಿ ಒಳಗೆ ನಡ್ರಿ. ಲೀಡ್ರ್ ಎಲ್ಲಿದ್ದಿ? ಹೇಳಿದ್ಯಾ ಲೀಡ್ರ? ಲೀಡ್ರ್ ಮತ್ತೆ ಕೇಳಿಗಂದ್ರೆ ಮತ್ತೆ ನೋಡಿ ನಿಮ್ಗೆ ವ್ಯವಸ್ಥೆ ಬೇರೆ ಆಕತ್ ಮತ್ತೆ.
ಅಲ್ಲಿ ಫಸ್ಟ್ ಬಂದು ನಾನು ಕುಂದ್ರಿಸಿದ್ರಲ್ರಿ.
ಜಗ್ಗಿ ಹೋಗದ್ನಾ? ಯಾರವ ಜಗ್ಗಿ ಹೋಗದವ ಯಾರವ?
ಇವ ಹುಲ್ಲಪ್ಪ ಐತಲ್ರಿ, ಒಂದ್ ನಡಬರ್ಕಿನ್ ಬಟ್ಟೆ ಬಿಸ್ ಐತಲ್ರಿ, ಮೂಳೆ ಹೆಂಗ್ ಮಾಡಕತ್ತಾನ್ರಿ.
ಕಳಸ್ ಕಳಸ್ ಹೊರಗೆ ಕಳಸು. ಏ ಹೊಲಸ ಹೋಗ. ಯಾರು ಫಸ್ಟ್ ಯಾರು ಕುಂತ್ರು?
ಜಗ್ಗಿ
ಇಲ್ಲಿ ಕುಂತ್ಬಿಡು. ಏ ಇಲ್ಲಿ ಕುಂತು, ಇಲ್ಲಿ ಕುಂತು, ಇಲ್ಲಿ ಕುಂದ್ರು. ನಾಳೆಗೆ ಬಡಿತೀನಿ, ಇವತ್ತು ಬೇಡ, ಇವತ್ತು ನಾಳೆಗೆ ಬಡಿತೀನಿ. ಮರ್ಯಾದಿಲ್ಲ ಮನುಷ್ಯರಿಗೆ, ಮರ್ಯಾದಿಲ್ಲ ಬಾಡಿಸಿಲಿಕ್ಕೆ ಯಾರು ಮರ್ಯಾದೆ ಕೊಡ್ತಾರೆ? ಹಾಂ, ನೀನೀಗ ಬಾಯ್ಲೆ ಸಿದ್ಧಾರ್ಥ, ಬಾಯ್ಲಿ ನೀ ಬಡ ಬಡ ಹಾದಿ ಹರಿಸಿ ಎಲ್ಲಾರ್ದು. ಮತ್ತು ಗ್ರೂಪ್ ಮಾಡ್ತೀನಿ ಈಗ. ಎ ಯಾರದಿರಿ, ಡೈಮಂಡ್ ಯಾರದಿರಿ, ಡೈಮಂಡು ಸಿಲ್ವರು ಗ್ರೂಪ್ ಮಾಡಿ ಅಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ಥರ ಅಭ್ಯಾಸ ಮಾಡ್ಬೇಕು ಅನ್ನೋದು ನನಗೊಂದು ಐಡಿಯಾ ಬರ್ತೈತಿ. ಹೆಂಗೂ ಖಾಲಿ ಇರ್ತೀರಿ, ಮಾಡಿಬಿಡ್ರಿ ಇವತ್ತು. ನಾ ಟ್ರೈನಿಂಗ್ ಹೋಗ್ತೀನಿ. ಹಾಂ, ಇಲ್ಲೇ ಇರ್ತೀನಿ, ಆಚೆ ಕಡೆ ಸಾಲಾಗ ಇರ್ತೀನಿ.
ವಾಪಸ್ ಹೆಂಗ್ ಬರ್ತೀರಿ?
ಹಂಗೇನ್ರಿ ಇದ್ರೆ ಹೇಳಕ್ ಬರ್ರಿ. ಏನ ಈಗ 2 ತಾಸು ಹೋಗಿ ಬರ್ತೀನಿ ನಾನು. ಹಾಂ, ನಾ ಹೋಗಿ ಬರ್ತೀನಿ ಹೊಳ್ಳಿ.
ವಾಪಸ್ ಎಷ್ಟಕ್ಕೆ ಬರ್ತೀರಿ?
ಬರ್ತೀನಿ, ಮತ್ತೆ 2 ತಾಸಿಗೊಮ್ಮೆ ಬರ್ತೀನಿ. ಹಾಂ, ಊಟಕ್ಕೆ ಬಿಟ್ಟಾಗ ಒಂದಕ್ಕೆ ಬಿಟ್ಟಾಗ ಬರ್ತೀನಿ ಮತ್ತೆ. ತರುಣನೊಬ್ಬರು ಕರ್ಕೋರು. ಬೇಡ, ಸಾಕು ಸಾಕು ಸಾಕು. ಈಗ ಪರೀಕ್ಷೆ ಬರೀ ಮೊದ್ಲ, ಪರೀಕ್ಷೆ ಬರೀ. ಮಧ್ಯಾಹ್ನದಾಗ ಆಗೈತಿ ಲೀಡ್ರ್. ನಿಮ್ಮ ಮೊದ್ಲು ಏನು ತಿನ್ನಾಕ್ತೀವಿ? ಉಳದು ಉಳ ಉಗುಳ. ಅಲ್ಲ ಬಿಡ. ಯಾಕಪ್ಪ ಮಾತಾ? ಅಲ್ಹಮ್ದುಲಿಲ್ಲಾಹಿ. ಬಾಡಿ ಹೀಟು ಹೊರಗೆ ಹೋಗ್ತೈತಿ ರೀ. ಸೀನ್ಗಳು ಬರೋದು ಚಲೋ ರೀ. ಎಷ್ಟು ಸೀನ್ತೀವಲ್ಲ ನಾವು, ನಮ್ಮ ಬಾಡಿ ಹೀಟ್ ಹೊರಗೆ ಹೋಗ್ತೈತಿ. ಹೀಗಾಗಿ ಆದಷ್ಟು ನಾವು ಈಗ ನಾವೇನಂತೀವಿ, ಡಸ್ಟ್ ಆಗಿ ಬರೋದಿಲ್ಲ, ಹೊಗೆ ಆಗಿ ಬರೋದಿಲ್ಲ ಅಂತ ಹೇಳ್ತಾರೆ ಒಬ್ಬೊಬ್ರು, ಹೌದಾ? ಆದ್ರೆ ಅದು ಅವ್ರದ್ದು ತಪ್ಪದು.
ಅದು ನಮ್ಮ ಬಾಡಿ ಒಳಗಿನ ಏನಪ್ಪ ಅಂತಂದ್ರೆ ಹೀಟನ್ನು ಅಥವಾ ಏನೋ ಒಂದು ಬೇಡವಾದಂಥ ಒಂದು ನಮ್ಗೆ ನಮ್ಮ ಮೂಗಿನ ಮೂಲಕ ಹೊರಗೆ ಹಾಕ್ತಿರ್ತದೆ ಅದು. ಸೀನುವುದು ಅಪರಾಧ ಅನ್ನುವಂಥ ಒಂದಿಷ್ಟು ಮೆಂಟಾಲಿಟಿ ಇರ್ತಾರೆ. ಸೀನುವುದು, ಕೆಮ್ಮುವುದು, ಕೆಮ್ಮುವುದರಿಂದ ನಮಗೇನೋ ಒಂದು ಜರ್ಮ್ಸು ಆಗಲಾರ್ದಂಥ ಜರ್ಮ್ಸು ಹೋಗಿರ್ತಾವೆ. ಉಲ್ಟಿ, ವಾಂತಿ, ವಾಂತಿನೂ ಸಹಿತ ಏನಪ್ಪ ಅಂತಂದ್ರೆ ನಮ್ಮ ಹೊಟ್ಟೆ ಒಳಗೆ ಏನೋ ಒಂದು ಬೇಡವಾದಂಥ ವಿಷ ಆಗಿರಲಿ, ಜರ್ಮ್ಸ್ ಆಗಿರಲಿ ಅಥವಾ ಅಪಚನ ಆಗಿರಲಿ ಆದಾಗ ಅದು ವಾಂತಿ ಆಗುತ್ತೆ. ಸೀನುವುದು, ವೊಮಿಟ್ ಮಾಡ್ಕೊಳ್ಳೋದು, ಮಲ, ಮೂತ್ರ, ವಾಂತಿ, ಬೆವರು ಇವೆಲ್ಲ ನಮ್ಮ ಶರೀರದ ಕಶ್ಮಲಗಳನ್ನು ಹೊರಗೆ ಹಾಕ್ತಾವ್ರಿ. ಹೀಗಾಗಿ ಅವು ಯಾವುದನ್ನು ಬ್ಯಾಡ ಅಂತ ಹೇಳಬಾರ್ದ್ರಿ. ಏನ್ರಿ, ಉದಾಹರಣೆಗಾಗಿ ಈಗ ನಮ್ಮ ಒಬ್ಬರು ಸಂಬಂಧಿಕರ ಮನೆಗೆ ಹೋಗಿದ್ದೀನಿ, ನಾ ಹೆಸರು ಹೇಳೋದು ಬೇಡ, ನಮ್ಮ ಸಂಬಂಧಿಕರವರು ಅವರು ಊದಿನ ಕಡ್ಡಿ ಹೆಚ್ಚಾಗಿ ಬೇಡ ಅಂತಿದ್ರು. ಯಾಕಂತಂದ್ರೆ ಆಗಿ ಬರೋದಿಲ್ಲ ಅಂತ, ಆಗಿ ಬರೋದಿಲ್ಲ, ಸೀನ್ ಬರ್ತಾವಂತೆ. ಅದು ಏನು ಮೂರ್ಖತನ ಹೇಳಬೇಕು. ಕೆಮ್ಮುವುದು ಅಲರ್ಜಿ ಅಂತಾರ, ಸೀನುವುದು ಅಲರ್ಜಿ ಅಂತಾರ. ಆದ್ರೆ ಅತಿ ಕೆಮ್ಮುವುದು ಅದು ಪ್ರಾಬ್ಲಮ್ ರೀ. ಅತಿ ಕೆಮ್ಮುವುದು ಕೆಟ್ಟ. ಆದ್ರೆ ಯಾವಾಗ ಯಾವಾಗ ಅಕೇಜಿನಲ್ಲಿ ಅಂತಾರಲ್ಲ, ಅಕೇಜಿನಲ್ಲಿ ಕೆಮ್ಮುವುದು ಸೀನೋದು ನಮ್ಮ ಶರೀರಕ್ಕೆ ಒಳ್ಳೇದು ರೀ, ಆರೋಗ್ಯಕ್ಕೆ ಒಳ್ಳೇದು. ಹೀಗಾಗಿ ನಮ್ಮ ಬಾಡಿ ಹೀಟನ್ನು ಹೊರಗೆ ಹಾಕ್ತೈತ್ರಿ. ಹೀಗಾಗಿ ಆದಷ್ಟು ನಾವು ಸಮತೋಲಿತ ಆಹಾರ ತಿನ್ನೋದ್ರಿಂದ ಅವೆಲ್ಲ ಪ್ರೊಸೆಸ್ ನಡೀತಾ ಇರ್ತಾವ್ರಿ ಬಾಡಿ ಒಳಗೆ.
ಅವ ಐತಲ್ರಿ, ಐತಲ್ರಿ ಬರೀ.
ಈಗ ಉದಾಹರಣೆಗಾಗಿ ಬಾಡಿ ಒಳಗೆ ಇದಾಗ್ತಾವ್ರಿ, ಪಿಂಪಲ್ಸ್ ಆಗ್ತಾವು, ಗುಳ್ಳೆಗಳಾಗ್ತಾವು, ಏನ ಹುರುಕಾಗ್ತೈತಿ, ಹುಣ್ಣಾಗ್ತೈತಿ, ಕುರ ಆಗ್ತೈತಿ ರೀ. ಅದೆಲ್ಲ ನಮ್ಮ ಬಾಡಿ ಒಳಗಿನ ಕಶ್ಮಲತೆಯನ್ನು ಅದು ಆ ಥರ ಹೊರಗೆ ಹಾಕ್ತಿರ್ತದೆ ಚರ್ಮದ ಮೂಲಕ ರೀ. ಅದಕ್ಕೆ ಯಾವುದಾದ್ರೂ ಒಂದು ಮಲಾಮ್ ಹಚ್ಕೊಂಡು, ಆಯಿಂಟ್ಮೆಂಟ್ ಹಚ್ಕೊಂಡು ಆರಾಮಾದ್ರೆ ಮುಗೀತ್ರಿ. ಏನ್ರಿ, ನನಗೆ ವಾಂತಿ ಆಗಬಾರ್ದು. ಆಮೇಲೆ ನಮಗೀಗ ಇದು ಹತ್ತೈತ್ರಿ, ಏನಂತಂದ್ರೆ ಚರ್ಗಿ ತೊಗೊಂಡು ಹತ್ತೈತಿ. ಚರ್ಗಿ ತೊಗೊಂಡು ಹತ್ತಿ ಅಂತಂದ್ರೆ ಚರ್ಗಿ ತೊಗೊಂಡು ಆಗಲಾರ್ದಂಥದ್ದು ಒಂದು ಬಂದ್ ಮಾಡೋದೊಂದು ಉದಾಹರಣೆಗಾಗಿ ನಾನು ಒಂದು ಈಗ ಭಾಳ ದಿವಸದ ಹಿಂದೆ ಒಂದಿಷ್ಟು DXN ಅನ್ನುವಂಥ ಒಂದು ಇಂಟರ್ನ್ಯಾಷನಲ್ ಕಂಪ್ನಿ ಒಳಗೆ ಅದ್ರೊಳಗೆ ಒಂದಿಷ್ಟು ಯಾವಾಗಾರ ಟ್ರೈನಿಂಗ್ ಜಾಯ್ನ್ ಆಗ್ತಿದ್ದೀನಿ ರೀ ನಾ. ಅದ್ರೊಳಗೆ ಒಂದಿಷ್ಟು ಔಷಧಿ ಇದ್ದು ರೀ. ಅವು DXNದು ಇದು ಮಶ್ರೂಮ್ ಟ್ಯಾಬ್ಲೆಟ್ಸ್ ಇದ್ದು. ಅವು ಸ್ವಲ್ಪ ಯೂಸ್ ಇದು ರೀ, ಏನಪ್ಪ ಅಂದ್ರೆ ಸ್ಪಿರುಲಿನಾ ಅವೆಲ್ಲ ಯೂಸ್ ಮಾಡಿದ ತಕ್ಷಣ ದಪ್ಪಿದ್ದವ್ರಿಗೆ ಎರಡಕ್ಕೆ ಆಗೋದ್ರಿ, ವಿಪರೀತ ಒಂದಕ್ಕೆ ಬರೋದು. ಇಲ್ಲಿಕಂದ್ರೆ ಬಾಡಿ ಒಳಗೆ ಪಿಂಪಲ್ಸ್ ಆಗೋದ್ರಿ. ಅವ್ರು ಹೆದರಿ ಬಿಡ್ತಿದ್ರಿ ಅವನ್ನ, ಏ ನಿಮ್ಮ ಔಷಧ ತೊಗೊಳಕ್ಕೆ ಕುಂತ್ಕೊಳ್ಳೇನ ನಮ್ಗೆ ಇದಾಕ ಕುಂತೈತ್ರಿ, ಗುಳ್ಳೆ ಅಕ್ಕವು ಅಂತ ಹೇಳ್ತಿದ್ರಿ ನಮ್ಮ ಇವ್ರ ಮುಂದೆ, ಮೆಂಟರ್ಸ್ ಮುಂದೆ. ಅವಾಗೆಲ್ಲ ಇಲ್ಲ, ಅದು ನಿಮ್ಮ ಬಾಡಿ ಒಳಗಿನ ಕಶ್ಮಲತೆಯನ್ನು ಅದು ಆ ಥರ ಕುರದ ಮೂಲಕ, ಗುಳ್ಳೆಯ ಮೂಲಕ, ಮಲದ ಮೂಲಕ, ಮೂತ್ರದ ಮೂಲಕ ಹೊರಗೆ ಹಾಕ್ತದೆ ಅಂತೇಳಿ ಹೇಳ್ತಿದ್ರಿ. ಹೀಗಾಗಿ ಕೆಮ್ಮೋದು, ಸೀನೋದು, ಯಾಕಂದ್ರೆ ನಾವು ಮಿಷಿನಲ್ಲಿ ನೋಡ್ರಿ, ನಮ್ದು ಗಪ್ಪಗಡಿ ಹಿಂಗೆ ಸ್ತಬ್ಧವಾಗಿರಾಕ ಇದು ನಮ್ಮ ಮಿಷಿನ್ ಅಲ್ಲ, ಇದು ನಮ್ಮದೊಂದು ಚಲನೆ ಉಳ್ಳಂಥ ಒಂದು ಶರೀರ ಇದು. ಹೀಗಾಗಿ ಈ ಶರೀರದಲ್ಲಿ ಅವಾಗವಾಗ ಚಲನೆಗಳು, ನಮ್ಮ ಒಂದು ಮೂಮೆಂಟ್ಸು, ಬೆವರು, ಹೀಗೆಲ್ಲ ಕ್ರಿಯೆ ನಡೀತಾ ಇರ್ತೈತೆ ರೀ ನಮ್ಮ ಬಾಡಿ ಒಳಗೆ. ಕ್ರಿಯೆ ನಡೆದ್ರೆ ನಾವು ಆರೋಗ್ಯವಾಗಿರ್ತೀವಿ, ಕ್ರಿಯೆ ನಡಿಲಿಕ್ಕಂದ್ರೆ ನಾವು ಆರೋಗ್ಯವಾಗಿ ಇರುವುದಿಲ್ಲ. ಹೀಗಾಗಿ ಆದಷ್ಟು ಪಚನವಾಗುವಂಥ ಆಹಾರ ತಿನ್ನಿರಿ. ಈಗ ನೋಡಿರಿ, ಆದಷ್ಟು ಏನಪ್ಪ ಅಂತಂದ್ರೆ ಇದು ಪೀಪಲ್ಸ್ ಅಂದರೆ ಆಲದ ಮರದ ಎಲೆ, ಏನಪ್ಪ ಅಂತಂದ್ರೆ ಏನು ನೀಲಿ ಹೂವು ಆಗ್ತಾವಲ್ರಿ, ಅದಕ್ಕೆ ಏನಂತಾರೆ ಅದಕ್ಕೆ, ಅದು ಒಂದು, ಶಂಖಪುಷ್ಪಿ, ಮತ್ತು ನಮ್ಮದು ಸ್ವಲ್ಪ ಪಪ್ಪಾಯಿ ಎಲೆ, ಪುದೀನ ಎಲೆ, ಮತ್ತು ಏನಪ್ಪ ಅಂತಂದ್ರೆ ಲೆಮನ್ ಗ್ರಾಸ್, ಸ್ವಲ್ಪ ಹೌದಲ್ಲ ಅಷ್ಟು ಚಹಾ ಪುಡಿ, ಸ್ವಲ್ಪ ಸಕ್ಕರೆ, ಇವನಿಷ್ಟು ಬಾಯ್ಲ್ ಮಾಡಿ ನೀವು ಎದ್ದ ತಕ್ಷಣ ಚಹಾದ ಬದ್ಲಿ ಇದನ್ನು ಕುಡೀರಿ ಅಂದ್ರೆ ನಿಮ್ಮ ಹೊಟ್ಟೆ ಏಕ್ದಮ್ ಸಾಫ್ ಆಗ್ತೈತೆ ರೀ. ಬೇಕಾದಂಗೆ ನೀವು ನಿಮಗೆ ಮಲಬದ್ಧತೆ ಕಾಡ್ತಿರಲಿ, ನಿಮಗೆ ಚರಿಗೆ ತೊಗೊಂಡು ಸಾಫ್ ಆಗ್ಲಿಕ್ಕಂತಂದ್ರೆ, ಮೋಷನ್ ಸಾಫ್ ಆಗ್ಲಿಕ್ಕಂತಂದ್ರೆ, ನೀವು ಈ ಡಿಕಾಕ್ಷನ್ ಕುಡಿದು ಒಂದು 10 ನಿಮಿಷನೊಳಗೆ ನಿಮಗೆ ಹೊಟ್ಟೆ ಸಾಫ್ ಆಗ್ತೈತೆ ರೀ. ಹಿಂಗಾಗಿ ತಾವು ಮನೆಯಲ್ಲೇ ಇರುವಂಥ ಇವನ್ನೆಲ್ಲ ಎಲ್ಲಿಂದ ತರೋದ್ರಿ ಗಿಡ ಅಂತ ಹೇಳ್ತೀರಿ ನೀವು. ಈಗಂತೂ ಸ್ಟಾರ್ಟಿಂಗ್ನೊಳಗೆ ಎಲ್ಲರ ಎಲ್ಲರ ಗಿಡ ಸಿಕ್ಕಲ್ಲೇ ನೀವು ತಾವು ತೊಗೊಂಡೋಗಿ ಫ್ರಿಜ್ ಇತ್ತಂತಂದ್ರೆ ಇವನ್ನೆಲ್ಲ ಎಲೆಗಳನ್ನು ನೀವು ಸಂಗ್ರಹಿಸಿಟ್ಕೋರಿ ಒಂದು ವಾರದ ಮಟ್ಟಿಗೆ. ನಿಮ್ಮದು ಜಾಗ ಈಗ ಇದ್ವು ಅಂತಂದ್ರೆ ಎಲ್ಲ ಒಂದೊಂದು ಗಿಡ ಪಾಟ್ನೊಳಗೆ ಹಾಕೋರಿ. ಯಾಕಂದ್ರೆ ಒಂದು ಎಲೆ ಸಾಕು ನಿಮಗೆ ಡೈಲಿ ಚಹಾ ಕುಡಿಯಾಕ, ಒಂದು ಎಲೆ ಸಾಕು. ಹಿಂಗಾಗಿ ಸಣ್ಣ ಸಣ್ಣ ಯಾವಾರ ಅಕ್ಕಿ ಚೀಲದೊಳಗೆ, ಇಲ್ಲಿಕಂದ್ರೆ ಯಾವ್ದಾರ ಒಂದು ಮುರಿದ ಬಕೆಟ್ನೊಳಗೆ, ಕೊಡದೊಳಗೆ ಅಥವಾ ಗ್ರೋ ಬ್ಯಾಗ್ನೊಳಗೆ ಎಲ್ಲ ಒಂದೊಂದು 50 ರೂಪಾಯಿಗೆ 100 ರೂಪಾಯಿಗೆ ಗಿಡ ಸಿಗ್ತಿರ್ತಾವೆ ರೀ. ಈ ಗಿಡಗಳನ್ನು ತಾವು ನಿಮ್ಮ ಮನೆ ಅಂಗಳದೊಳಗೆ ಹಾಕೊಂಡ್ರೆ ಅಂತಂದ್ರೆ ನಿಮ್ಗೆ ಫ್ರೀಯಾಗಿ ಚಹಾ ಸಿಗ್ತೈತಿ ಏನ್ರಿ, ನಿಮ್ಮ ಆರೋಗ್ಯನೂ ಚಲೋ ಇರ್ತೈತಿ ಅಂಥೇಳಿ ಇವತ್ತು ನನಗೆ ಸೀನ್ ಬಂತಲ್ಲ, ಆ ಸೀನ್ ಬಂದ ತಕ್ಷಣ ನಾನು ನಿಮ್ಗೆ ಹೇಳ್ಬೇಕನ್ನಿಸ್ತು, ಹೇಳಾಕುಂತೀನಿ ರೀ. ತಾವು ಸಹಿತ ಫಾಲೋ ಮಾಡಿರಿ. ನಾ ಅದನ್ನ ಆಲ್ರೆಡಿ ಈಗ ಅದ್ರದ್ದು ಅನುಭವ ತೊಗೊಳಕುಂತೀನಿ ನಾನು. ಈಗ ನೋಡಿರಿ, ನಾನು ಒಂದು ವಾರ ಆಯ್ತು ನಾನು ಶಂಖಪುಷ್ಪಿ, ಪೀಪಲ್ಸ್, ಆಲದ ಎಲೆ ನಮ್ಮ ಮನೆ ಮುಂದೆ ಐತ್ರಿ, ಅದು ಹುಟ್ಟೈತೆ ಅದು ನಮ್ಮ ಗೋಡೆ ಒಳಗೆ. ಮತ್ತು ಶಂಖಪುಷ್ಪಿ ಗಿಡನೂ ಹುಟ್ಟೈತಿ, ಮತ್ತು ಲೆಮನ್ ಗ್ರಾಸ್ ಗಿಡನೂ ಐತಿ ನಂದು, ಮತ್ತು ಪುದೀನ ಗಿಡನೂ ಹಚ್ಚಿ ನಾನು, ಮತ್ತೇನು ರೀ, ಪಪ್ಪಾಯಿ ಗಿಡನೂ ಐತಿ. ಎಲ್ಲ ಎಲೆ ಸ್ವಲ್ಪ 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 ತೊಗೊತೀನಿ. ಅದ್ರ ಜೋಡಿ ನಿಂಬೆ ಹಣ್ಣಿನ ಗಿಡ, ಅದ್ರ ಎಲೆ ಹಚ್ಚಿ ಹಾಕೊಂಡ್ರು ನಡೀತೈತಿ ರೀ. ಇಷ್ಟು ಹಾಕಿ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ, ಹೌದಲ್ಲ ಅನ್ನೋಷ್ಟು ಚಹಾ ಪುಡಿ ರೀ ಹಾಕಿ ಕಳ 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 ಕುದಿಸಿ ಕರಿ ಚಾನ ರೀ. ನೀವು ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ಕುಡಿದ್ರಿ ಅಂತಂದ್ರೆ ನಿಮ್ಮ ಬಾಡಿ ಒಳಗೆ ಏನು ಕರಳಿನೊಳಗೆ ಮಲ ಕುಂತಿರ್ತೈತಲ್ಲ, ಮೋಷನ್ ಸ್ವಲ್ಪ ಸಾಫ್ ಆಗ್ಲಿಕ್ಕಂತಂದ್ರೆ ಈ ಥರ ಕುಡೀರಿ, ಹೊಟ್ಟೆ ಸಾಫ್ ಆಗ್ತೈತಿ. ಇದ್ರ ಜೋಡಿ ಇನ್ನೊಂದಿಷ್ಟು ಸೋಂಪು ಕಾಳು, ಅಜ್ವಾನ್ ಕಾಳು ಹಾಕ್ಕೊಂಡು ನೀವು ಸಹಿತ ಅದನ್ನು ಸಹಿತ ಮಾಡ್ಬೋದು ರೀ. ನಾಳೆ ನಿಮಗೆ ನಾನು ನನ್ನ ಬಾಯಲ್ಲಿ ಹೇಳಿದ್ದು ತಮಗೆ ತಿಳಿಲಿಕ್ಕಂತಂದ್ರೆ ನಾ ಅದನ್ನು ಸ್ವತಃ ಮಾಡಿ ತೋರಿಸ್ತೀನಿ ರೀ.
ನೀವು ಯಾರಾದರೂ ನಿಮಗೆ ಈ ವಿಡಿಯೋ ನೋಡಿ ಕಮೆಂಟ್ ಹಾಕ್ರಿ, ಮಾಡಿ ತೋರಿಸ್ರಿ ಅಂತಂದ್ರೆ ನಾನು ಮಾಡಿ ತೋರಿಸ್ತೀನಿ, ವಿತ್ ಕುಡಿದು ತೋರಿಸ್ತೀನಿ ರೀ.